ಧನುರ್ಮಾಸದ ಬಗ್ಗೆ ನಾನು ಈಗಾಗಲೇ ಹಲವಾರು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಧನುರ್ಮಾಸದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಅಶ್ವತ್ಥ ಮರದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ಧನುರ್ಮಾಸದ ಬಗ್ಗೆನೇ ತಿಳಿಸ್ತಾ ಇದ್ದೀನಿ. ಅಂದರೆ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಅಶ್ವತ್ಥ ಮರ ಅಂದರೆ ಅರಳಿ ಮರದ ಪೂಜೆಯನ್ನು ಮಾಡ್ತೀವಿ. ಈ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಕೂಡ ಈ ಅರಳಿ ಮರದಲ್ಲಿ ನೆಲೆಸಿರುತ್ತಾರೆಯಂತೆ. ತ್ರಿಮೂರ್ತಿಗಳು, ಮೂರು ದೇವತೆಗಳು ಒಂದೇ ಕಡೆ ಇರುವ ಈ ಅರಳಿ ಮರವನ್ನು ನಾವು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸುವುದು ಅತ್ಯಂತ ಅಂದರೆ ಅತ್ಯಂತ ಶ್ರೇಷ್ಠವಾದದ್ದು. ಜೊತೆಗೆ ಸತ್ಯವಾನ್ ಸಾವಿತ್ರಿಯು ತನ್ನ ಪತಿ ಸತ್ಯವಾನನ ಮೃತದೇಹವನ್ನು ಈ ಅರಳಿ ಮರದ ಕೆಳಗೆ ಇಟ್ಟು ಅರಳಿ ಮರಕ್ಕೆ ಕೆಂಪು ದಾರವನ್ನು ಸುತ್ತಿ ಯಮನನ್ನು ಪೂಜಿಸುತ್ತಾಳಂತೆ, ವ್ರತವನ್ನು ಕೈಗೊಳ್ತಾಳಂತೆ. ಆಕೆಯ ಕಠಿಣ ವ್ರತದಿಂದ ಯಮನು ಸೋತು ಆಕೆಯ ಪತಿಯ ಜೀವವನ್ನು ಮರಳಿ ನೀಡುತ್ತಾನಂತೆ. ಹಾಗಾಗಿ ವಟಸಾವಿತ್ರಿ ವ್ರತದ ದಿನದಂದು ಕೂಡ ನಾವು ಅರಳಿ ಮರಕ್ಕೆ ಪೂಜೆಯನ್ನು ಸಲ್ಲಿಸ್ತೀವಿ. ಮದುವೆಯಾಗಿರುವಂಥ ಮಹಿಳೆಯರು ತಮ್ಮ ಗಂಡನ ಪತಿಯ ಆಯುಷ್ಯಕ್ಕಾಗಿ, ಆರೋಗ್ಯಕ್ಕಾಗಿ ಅರಳಿ ಮರದ ಪೂಜೆಯನ್ನು ಮಾಡ್ತಾರೆ. ತುಂಬಾ ಮಹತ್ವ ಇರುವಂಥದ್ದು ಅಶ್ವತ್ಥ ಮರ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸೋದು ಅತ್ಯಂತ ಶ್ರೇಷ್ಠವಾದದ್ದು. ಈ ಧನುರ್ಮಾಸದಲ್ಲಿ ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳು, ಮದುವೆಯಾಗಿರುವಂಥ ಮಹಿಳೆಯರು ಎಲ್ಲರೂ ಕೂಡ ಧನುರ್ಮಾಸದಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸಿ ನಂತರ ಅಶ್ವತ್ಥ ಕಟ್ಟೆಯ ಹತ್ತಿರ ಹೋಗಿ ಅಲ್ಲಿರುವಂಥ ಅರಳಿ ಮರಕ್ಕೆ ಪೂಜೆಯನ್ನು ಮಾಡಿ ಬರ್ತಾರೆ. ಹಾಗೆಯೇ ನಾಗರ ಕಲ್ಲಿಗೂ ಕೂಡ ಪೂಜೆಯನ್ನು ಸಲ್ಲಿಸ್ತಾರೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಸುಮ್ಮನೆ ಅಲ್ಲ, ಬೆಳಗ್ಗೆನೇ ಎದ್ದೊಳ್ಬೇಕು. ಸೂರ್ಯ ಉದಯಕ್ಕಿಂತ ಮುಂಚೆನೇ ಇರುವ ಸಮಯ. ಒಂದು 4 ಗಂಟೆಯಿಂದ 6 ಗಂಟೆ ಒಳಗೆ ನಾವು ಮನೆಯಲ್ಲೂ ಸಹ ಪೂಜೆಯನ್ನು ಮಾಡಿರಬೇಕು, ಹಾಗೆಯೇ ಅಶ್ವತ್ಥ ಮರಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿರಬೇಕು. ಹಾಗಾಗಿ ತುಂಬಾ ಬೇಗನೆ ಎದ್ದು ನಾವು ಪೂಜೆಯನ್ನು ಮಾಡಬೇಕು. ಹೀಗೆ ನಾವು ತುಂಬ ಬೇಗ ಎದ್ದೋಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯಲ್ಲಿ ಪೂಜೆ ಸಲ್ಲಿಸಿ ಅಶ್ವತ್ಥ ಮರಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿ ಮನೆಗೆ ಬಂದಾಗ ತುಂಬ ಜನ, ಹಲವಾರು ಜನ ಈ ಒಂದು ತಪ್ಪನ್ನು ಮಾಡ್ತಾನೇ ಇರ್ತಾರೆ. ಅದು ಗೊತ್ತೇ ಆಗಿರೋದಿಲ್ಲ ನಾವು ಈ ತಪ್ಪು ಮಾಡ್ತಾ ಇದ್ದೀವಿ ಅಂತ, ಇದು ತಪ್ಪು ಅಂತಲೂ ಸಹ ಗೊತ್ತಾಗಿರೋದಿಲ್ಲ. ಏನಂದರೆ ಮನೆಗೆ ಬಂದ ತಕ್ಷಣ ಮಲ್ಕೊಂಡ್ಬಿಡ್ತಾರೆ. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಬೇಗನೆ ಎದ್ದಿರ್ತೀರ, ತುಂಬಾ ಕೆಲಸ ಇರುತ್ತೆ, ತಲೆಗೆ ಬೇರೆ ಸ್ನಾನವನ್ನು ಮಾಡಿರ್ತೀರ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಆ ಕಾರಣಕ್ಕಾಗಿ ಪೂಜೆ ಎಲ್ಲ ಮುಗಿಸಿ ಮನೆಗೆ ಬಂದಿದ್ದ ತಕ್ಷಣ ಮಲ್ಕೊಂಡ್ಬಿಡ್ತಾರೆ. ದಯವಿಟ್ಟು ಕೂಡ ಮಲಗಬೇಡಿ. ನೀವು ಹಂಗೆ ಮಲಗಬೇಕು, ತುಂಬ ಬೇಗ ಎದ್ದಿದ್ದೀವಿ ಅಂತ ಅಂದರೆ ನೀವು ಮಧ್ಯಾಹ್ನದ ಸಮಯದಲ್ಲಿ ಮಲ್ಕೋಬೋದು, ಇಲ್ಲ ಅಂದರೆ ರಾತ್ರಿ ತುಂಬ ಬೇಗನೆ ಮಲ್ಕೊಳ್ಳಿ, ಬೇಗನೆ ಎದ್ದೇಳಿ. ಆಗ ನಿಮಗೆ ನಿದ್ದೆನೂ ಸಹ ಬರೋದಿಲ್ಲ. ನಿದ್ದೆ ಬಂದ್ರೂ ಸಹ ನೀವು ಪೂಜೆ ಮುಗಿಸಿ ಮನೆಗೆ ಬಂದಿದ್ದ ತಕ್ಷಣ ಮಲ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನ ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ನಾನು ಕೂಡ ಸ್ಟಾರ್ಟಿಂಗು ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ಪೂಜೆ ಮುಗಿಸಿ ಬಂದಿದ್ದ ತಕ್ಷಣ ಮನೆಯಲ್ಲಿ ಮಲ್ಕೊಂಡ್ಬಿಡ್ತಾಯಿದ್ದೆ. ಯಾಕೆಂದರೆ ತುಂಬ ಬೇಗನೆ ಎದ್ದಿದ್ದೆ, ತಲೆಗೆ ಬೇರೆ ಸ್ನಾನ ಮಾಡಿದ್ದೆ, ಚಳಿ ಇರುತ್ತೆ ಅಂತೇಳಿ, ನಿದ್ದೆ ಬರ್ತಿದೆ ಅಂತೇಳಿ ಮಲ್ಕೊಂಡ್ಬಿಡ್ತಿದ್ದೆ. ನಮ್ಮಮ್ಮ ಹೇಳಿದ್ರು ಮಲಗಬಾರ್ದು, ಮಲಗಿದ್ರೆ ಅದರ ಪೂರ್ಣ ಫಲ ಅನ್ನೋದು ನಮಗೆ ಸಿಗೋದಿಲ್ಲ. ಹಾಗಾಗಿ ನಿಮಗೆ ನಿದ್ದೆ ಬಂತು ಅಂದರೆ ಕಂಟ್ರೋಲ್ ಮಾಡ್ಕೊಳ್ಳಿ, ಮಧ್ಯಾಹ್ನದ ಸಮಯದಲ್ಲಿ ಮಲಗಿ, ಇಲ್ಲಾಂದರೆ ತುಂಬ ಬೇಗನೆ ಮಲಗಿ, ಆಗ ನಿಮಗೆ ನಿದ್ದೆ ಮ್ಯಾನೇಜ್ ಆಗುತ್ತೆ.
ಈ ಒಂದು ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಅರಳಿ ಮರವನ್ನು ಶನಿವಾರ ಬಿಟ್ಟು ಉಳಿದ ದಿನಗಳಲ್ಲಿ ಯಾವುದೇ ದಿನಗಳಲ್ಲೂ ಕೂಡ ಅರಳಿ ಮರವನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಈ ನನ್ನ ಪುಟ್ಟ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.